ಪ್ರಧಾನಿ ನರೇಂದ್ರ ಮೋದಿ ವಿರುದ್ಧ ಮತ್ತೆ ಸಚಿವ ಸಂತೋಷ್ ಲಾಡ್ ವಾಗ್ದಾಳಿ. Belagavi ಯಲ್ಲಿ ಮಾಧ್ಯಮಗಳಿಗೆ ಸಚಿವ ಸಂತೋಷ್ ಲಾಡ್ ಹೇಳಿಕೆಯನ್ನ ನೀಡಿದ್ದಾರೆ. ಹನ್ನೊಂದು ವರ್ಷದಿಂದ ಇಡೀ ದೇಶದ ಜನರನ್ನ ಮೂರ್ಖರನ್ನಾಗಿ ಮಾಡಲಾಗ್ತಾ ಇದೆ. ರಾಷ್ಟ್ರೀಯ ಮಾಧ್ಯಮಗಳ ಪ್ರೈಮ್ ಟೈಮ್ನಲ್ಲಿ ಏನು ಬರುತ್ತೋ ಅದನ್ನೇ ನೋಡಿ ಸುಮ್ಮನಾಗೋದು. ರಾಷ್ಟ್ರೀಯ ಮಾಧ್ಯಮದ ಕೆಲ ನಿರೂಪಕರು ಬಿಜೆಪಿ ವಕ್ತಾರರಂತೆ ಮಾತನಾಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಪಾರ್ಲಿಮೆಂಟ್ ಸೆಷನ್ ನಡೆದಿದೆ. ಇಂಥ ಸಮಯದಲ್ಲಿ ಪಿಎಂ ಅವರು ವಿದೇಶಕ್ಕೆ ಏಕೆ ಹೋಗಬೇಕಿತ್ತು? ತೊಂಬತ್ತು ದೇಶ ಒಳಗೊಂಡಂತೆ ಒಂದು ನೂರ ಎಂಬತ್ತು ಸಲ ಮೋದಿ ಅವರು ವಿದೇಶಿ ಪ್ರವಾಸ ಮಾಡಿದ್ದಾರೆ. ಪಾರ್ಲಿಮೆಂಟ್ ಸೆಷನ್ ನಡೆಯಬೇಕಾದ್ರೆ ವಿದೇಶಿ ಪ್ರವಾಸ ಯಾಕೆ ಮಾಡಬೇಕು ಅಂತ ಪ್ರಶ್ನೆ ಮಾಡಿದ್ದಾರೆ. ಇನ್ನು ಸದನದಲ್ಲಿ ಇದ್ದು ಉತ್ತರ ಕೊಡಬಾರ್ದಾ? ಇದನ್ನ ಕೇಳುವ ಅವಕಾಶ ಇಲ್ಲವೇ? ಬಡವರಿಗೆ ಕಟ್ಟ ಕಡೆಯ ವ್ಯಕ್ತಿಗೂ ಪ್ರಶ್ನಿಸುವ ಅಧಿಕಾರ ಇದೆ, ಆದರೆ ಅವರಿಗೆ ಕೇಳಬಾರದು. ಮೋದಿ ಸಾಹೇಬರನ್ನ ಯಾರು ಏನು ಪ್ರಶ್ನಿಸಬಾರ್ದು, ಬಿಜೆಪಿ ವಿರುದ್ಧ ಮಾತನಾಡಬಾರದು ಅಷ್ಟೇ ಅಂತ ಹೇಳಿದ್ದಾರೆ. ಮಾಧ್ಯಮಗಳಿಗೂ ಇಂದು ಆ ಸ್ವಾತಂತ್ರ್ಯ ಇಲ್ಲದಾಗಿದೆ ಅಂತ ಸಂತೋಷ್ ಲಾಡ್ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ.
ಎಸ್ಪೆಷಲಿ ಇಂಡಸ್ಟ್ರಿ ರಿಲೇಟೆಡ್ ಆ ರೀತಿಯಾಗಿ ಒಬ್ಬರನ್ನೇ ಪರ್ಮನೆಂಟ್ ಜಾಬಿಗೆ ಟೆಂಪ್ರರಿ ಜಾಬಿಗೆ ಸ್ವಲ್ಪ ವ್ಯತ್ಯಾಸ ಇದೆ. ಅಂದರೆ ಪರ್ಮನೆಂಟ್ ಜಾಬಿಗೆ ಕೊಡ್ತಕ್ಕಂಥ ಟೆಂಪ್ರರಿ ಭಾಳ ವರ್ಷದಿಂದ ಮಾಡ್ತಾ ಇದ್ದಾರೆ, ಅದನ್ನು ನಾವು ಮಾಡಿಬಿಟ್ಟು ಅವ್ರನ್ನ ಪರ್ಮನೆಂಟ್ ಮಾಡಿಸ್ತಕ್ಕಂಥದ್ದು ಅಥವಾ ಅವ್ರ ರೋಲಲ್ಲಿ ಕಳಿಸ್ತಕ್ಕಂಥದ್ದಕ್ಕೆ ನಮಗೆ ಪ್ರಾವಿಷನ್ ಇದೆ.
ಸರ್, ನಕಲಿ ಕಾರ್ಡ್ ಎಷ್ಟು ಇದು?
ಹೇಳಾಯ್ತಲ್ಲಪ್ಪ, ಐವತ್ತಾರು ಲಕ್ಷ ಕಾರ್ಡ್ ಇರ್ತಕ್ಕಂಥದ್ದು ಈಗ ಮೂವತ್ತೈದು ಲಕ್ಷಕ್ಕೆ ತಂದಿದ್ವಿ, ಸುಮಾರು ಇಪ್ಪತ್ತು ಲಕ್ಷ ಕಾರ್ಡ್ ಕಮ್ಮಿ ಮಾಡಿದ್ದೀವಿ. ಈಗ ಅಂಬೇಡ್ಕರ್ ಸೇವಾ ಕೇಂದ್ರ ಅಂತ ಕಾರ್ಯಕ್ರಮ ಚಾಲು ಆಗುತ್ತೆ. ಈಗ ಆಲ್ರೆಡಿ ನಲ್ವತ್ತು ಮೂರು ಸೆಕ್ಟರ್ಗಳು ನಮ್ಗೆ ಏನಿದಾವೆ, ನಲವತ್ತ್ಮೂರು ಸೆಕ್ಟರ್ಗಳಲ್ಲಿ ಅಂಬೇಡ್ಕರ್ ಸೇವಾ ಕೇಂದ್ರ ಅಂತ ಒಂದು ಆಂಬ್ಯುಲೆನ್ಸ್ ಗಾಡಿ ಗಾಡಿ ರೆಡಿ ಮಾಡ್ತೀವಿ. ಆಂಬ್ಯುಲೆನ್ಸ್ ಅಲ್ಲ, ಗಾಡಿ ರೆಡಿ ಮಾಡ್ತಾ ಇದ್ವಿ. ನಮ್ಗೆ ಯಾರು ಬೆನಿಫಿಷರಿ ಇದ್ದಾರೆ, ಯಾರು ನಮಗೆ ಅರ್ಜಿ ಹಾಕ್ತಾರೆ, ಆ ಬೆನಿಫಿಷರಿ ನೇರವಾಗಿ ಹೋಗಿ ಅವ್ರ ಮನೆಗೆ ಹೋಗಿ ಚೆಕ್ ಮಾಡಿ ಅಲ್ಲೇ ಆನ್ಲೈನ್ ನಮಗೆ ಡಾಟಾ ಕಳಿಸ್ತಕ್ಕಂಥದ್ದು, ಅವರು ಏನು ಕೆಲಸ ಮಾಡ್ತಾರೆ, ಏನು ವೃತ್ತಿ, ಕನ್ಸ್ಟ್ರಕ್ಷನ್ ವರ್ಕರ್ ಆಗಿದ್ದರೆ ಯಾವ ರೀತಿ ಕೆಲಸ ಮಾಡ್ತಾರೆ ಅಂತಕ್ಕಂಥದ್ದು ಸಂಪೂರ್ಣ ಮಾಹಿತಿ ಸಿಗುತ್ತೆ. ಇದರಿಂದ ಏನಾಗುತ್ತೆ ಅಂದರೆ ಒಂದು ಏಯ್ಟಿ ನೈಂಟಿ ಪರ್ಸೆಂಟ್ ಯಾರು ಅನ್ನ ಕನ್ಸ್ಟ್ರಕ್ಷನ್ ಬೋರ್ಡ್ನಲ್ಲಿ ರಾಂಗ್ ಆಗಿ ರಿಜಿಸ್ಟರ್ ಮಾಡಿರ್ತಾರೆ ಅಂಥವ್ರನ್ನ ಪತ್ತೆ ಹಚ್ಚಲಿಕ್ಕೆ ಭಾಳ ಈಸಿ ಆಗುತ್ತೆ. ಸೊ ಹಂಗಾಗಿ ಇನ್ನೊಂದು ಆಲ್ರೆಡಿ ಪ್ರಕ್ರಿಯೆ ಚಾಲು ಆಗಿದೆ, ಇನ್ನೊಂದು ತಿಂಗಳಲ್ಲಿ ಅದು ಇಂಪ್ಲಿಮೆಂಟ್ ಆಗ್ಬಿಡುತ್ತೆ ಕಂಪ್ಲೀಟ್ ಎಲ್ಲ ನಲವತ್ತು
Belagavi Belagavi
ಹ್ಞೂ
ಸಿ ಎಂ ಅವರು ಕ್ಯಾತೆ ತೆಗಿತಾ ಇದ್ದಾರೆ ಸರ್ ಮಹದಾಯಿ ವಿಚಾರಕ್ಕೆ ಸಂಬಂಧಪಟ್ಟ
ಕರ್ನಾಟಕ ಸರ್ಕಾರ ಮಹದಾಯಿ ವಿಷಯವನ್ನ ರಾಜಕೀಯ ಬಳಸ್ಕೊಳ್ತಾ ಇದೆ.
ಸರ್. ಸರ್, ಒಂದ್ ಕಡೆ ಗಡಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮಹಾರಾಷ್ಟ್ರ, ಮತ್ತೊಂದ್ ಕಡೆ ಗೋವಾ.
ಅಲ್ರಿ ನಿಮಗೆ ಅಲ್ಲ
ಈ ಕೇಂದ್ರದ ನಾಯಕರಿರ್ಬೋದು ಅಥವಾ ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ಈವರೆಗೆ ವಿಫಲ ಆಗಿದೆ, ನಿರ್ಲಕ್ಷ್ಯವನ್ನು ಮಾಡ್ತಾರೆ. ಹಾಗಾಗಿ ಆ ಯೋಜನೆ ಆಗ್ತಿಲ್ಲ ಅನ್ನುವಂಥದ್ದು.
ಅಲ್ರಿ ಈಗ ನಮ್ಕಿನ್ನ ಚೆನ್ನಾಗಿ ನಿಮಗೂ ಮಾಹಿತಿ ಇದೆ ಅಲ್ವಾ? ನೀವು ನಮ್ಮನ್ನು ಕೇಳ್ತೀರಿ, we are very happy to answer it, but do you don't know what is the reason? ಮತ್ತು ನೀವು ಅವ್ರನ್ನೇ ಕೇಳೋಕೆ ಬಿ ಜೆ ಪಿ, ನೀವು ಅದನ್ನ ಕಡ್ಡಾಯ ಅಲ್ಲ
ಸರ್, ಅವ್ರನ್ನೂ ಕೇಳ್ ಕೇಳ್ತೀವಿ ಸರ್, ಅವ್ರನ್ನೂ ಕೇಳ್ತೀವಿ.
ಅಲ್ರಿ, ಕೇಳದಲ್ರಿ, ನೀವು ಜನಕ್ಕೆ ಕೂಡ ಅರ್ಥ ಮಾಡಕ್ಕಂಗೆ ಹೇಳ್ಬೇಕು.
ಬಂದಾಗ ಅವ್ರನ್ನೂ ಕೇಳೇ ಬಿದ್ದಿರ್ತೀವಿ, ಅವ್ರ
ಯಾಕಂದ್ರೆ ನೀವೇನು ಕನ್ಕ್ಲೂಡ್ ಮಾಡ್ತೀರ ಅದನ್ನು ಇದೆ. ಕನ್ಕ್ಲೂಡ್ ಸರಿಯಾಗಿ ಮಾಡ್ರಿ, ಕೇಂದ್ರ ಸರ್ಕಾರದ ವೈಫಲ್ಯತೆ ಅಂತ ಹೇಳಬೇಕು. ಯಾಕಂತಂದ್ರೆ ಪದೇ ಪದೇ ಮುಖ್ಯಮಂತ್ರಿಯವರು ದುಡ್ಡು ರೆಡಿ ಇದ್ದೀವಿ, ಟೆಂಡರ್ ಕೂಡ ಕರೆದಿದ್ದೀವಿ ಅಂತ ಹೇಳಿ ನೂರಾರು ಸಲ ಹೇಳಿದ್ರು ಕೂಡ ಎಲ್ಲ ವಿಷಯದಲ್ಲಿ ಇದೇ ರೀತಿ ಮಾಡ್ತಾ ಇರ್ತಾರೆ. ಇದು ಮಾದಾಯ ಆಗಿದೆ ಅಂತ ಹೇಳಿ ಬಿ ಜೆ ಪಿಯವರು ಸರ್ಕಾರ ಎಲ್ಲ ಮೆರವಣಿಗೆಗಳೆಲ್ಲ ಮಾಡಿ ಹಾಂ ಹಾಂ ಆ ಮತ್ತು ಅದ್ರ ಬಗ್ಗೆ ಏನು ಕೇಳಲ್ವಾ ನೀವು? ಈಗ ಅವ್ರೇನು ಆರ್ಕೆ ಉತ್ತರ ಕೊಟ್ಟು ಹೋಗ್ಬಿಡ್ತಾರ? They are not responsible for this. To ask anything on this issue B J P has got any morality. ಅವರೇ ಬಂದು ಸಿ ಎನ್ ಜಿ ಗೆಜೆಟ್ ತೋರಿಸಿ ಎಲ್ಲ ಮೆರವಣಿಗೆ ಮಾಡಿಬಿಟ್ರಲ್ರಿ.
ಈಗ ಅವ್ರದೇ ಸರ್ಕಾರ ಇದೆ ಸರ್ ಬಿಜೆಪಿ, ಬಟ್ ಅದ್ರ ಬಗ್ಗೆ ದುಡ್ಡು ಎಫೆಕ್ಟ್ ಕಾಣ್ತಾ ಇಲ್ಲ ಸರ್ ಅವ್ರಿಗೆ.
ಅದು ನೀವು ಅವ್ರನ್ನ ಕೇಳ್ಬೇಕ್ರಿ. ನಾವು ಹೇಳಿದ್ರೆ ಮೋದಿ ವಿರುದ್ಧ ಸಹ ಮೋದಿ ಮೋದಿ ಸಾಹೇಬ್ರ ವಿರುದ್ಧ ಮಾತನಾಡ್ತೀವಿ, ಬಿ ಜೆ ಪಿ ವಿರುದ್ಧ ಮಾತನಾಡ್ತೀವಿ ಅಂತ ಕೆಲವ್ರು ಹೇಳ್ತಾರೆ. ನೀವು ಅವ್ರನ್ನೇ ಕೇಳಬೇಕು. ಪಟ್ಟಿಯ ಗಟ್ಟಿಯಾಗಿ ಹಿಡ್ಕೊಂಡು ಕೇಳ್ರಿ. ಒಬ್ಬರು ಒಂದು ಉತ್ತರಕ್ಕೆ ಬರಲ್ಲ, ಒಂದೊಂದು ಪ್ರಶ್ನೆಗೂ ಹತ್ರಕ್ಕೆ ಬರಲ್ಲ
ಸರ್, ಈಗ ಅವ್ರು ಹೇಳ್ತಾರೆ ಈ ರಾಜ್ಯ ಸರ್ಕಾರದ ಅವ್ರು ಕೂಡ ನಿಯೋಗ ತಗೊಂಡ್ ಹೋಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಹೇಳ್ತಾರೆ. ರಾಜ್ಯ ಸರ್ಕಾರ ಸಂಸದ ನಿಯೋಗ ತಗೊಂಡ್ ಹೋಗ್ಬೇಕು ಅಂತ.
ಸಂಸದ ಸಂಸದರು ಆಯ್ತು.
ಅಲ್ರಿ. ಈಗ ಗೋವಾಗೆಲ್ಲ ಕ್ಲಿಯರೆನ್ಸ್ ಕೊಟ್ರಲ್ಲ, ಬೇರೆ ಕಡೆ ಎಲ್ಲ ಕ್ಲಿಯರೆನ್ಸ್ ಕೊಟ್ರಲ್ಲ, ಈಗ ಮಾಡಿದ್ರಂತಲ್ಲಿ ಹಾಂ ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಇಲ್ಲಿದ್ರು ಕೂಡ ಅವ್ರು ಕ್ಲಿಯರೆನ್ಸ್ ಕೊಡಲಿಲ್ಲ ಅಲ್ವಿ, ಹೆಂಗೆ ಕೊಟ್ರಂತ ಮತ್ತೆ ಅಲ್ಲಿ ನೋಡ್ರಿ. ನೀವು ಮಾಡ್ಸ್ಕೊಂಬರಲ್ಲ, ನಿಮ್ಮ ಹತ್ರ ಎಂ ಪಿಗಳಿದಾರಲ್ಲ. ಸುಮ್ಮನೆ ಒಂದು ಹೇಳೋದು. ಮಾನ್ಯ ಮುಖ್ಯಮಂತ್ರಿಯವರು, ಉಪಮುಖ್ಯಮಂತ್ರಿಯವರು, ಸಂಬಂಧಪಟ್ಟ ಸಚಿವರು ಹಲವಾರು ಸಲ ಹೋಗಿದ್ದೇವೆ, ಲೆಟರ್ಗಳು ಕೊಟ್ಟಿದ್ದೇವೆ. ಮಾನ್ಯ ಮುಖ್ಯಮಂತ್ರಿ ಬಹಿರಂಗವಾಗಿ ತಮಗೆ ಹೇಳಿದ್ದಾರೆ. ಇದನ್ನು ಸುಮ್ಮನೆ ರಾಜಕೀಯವಾಗಿ ಅವ್ರು ಹೇಳ್ತಾರೆ. ಯಾಕಂದ್ರೆ ಕೇಂದ್ರ ಸರ್ಕಾರ ಯಾವಾಗ ಮಾಡೋದು ನಮ್ಮ ಮೇಲೆ ಹೇಳ್ತಕ್ಕಂಥದ್ದು ಅಷ್ಟೇ. ಅದು ಈ ಕಳೆದ ಸಭೆ ಅವ್ರದ್ದೇ ಇತ್ತಲ್ರಿ, ಕೇಂದ್ರದಲ್ಲಿ ಅವರೇ ಇದ್ರು, ರಾಜ್ಯದಲ್ಲಿ ಕೂಡ ಅವರೇ ಇದ್ರಲ್ಲ. ಎರಡು ಸಾವಿರ ಯಾವ ಮೊನ್ನೆ ಹದಿನೆಂಟರಿಂದ ಇಪ್ಪತ್ತೆರಡುವರೆಗೆ ಅವರೇ ಇದ್ರಲ್ಲ, ಕೇಂದ್ರದಲ್ಲಿ ಅವರೇ ಇದ್ರು, ರಾಜ್ಯದಲ್ಲಿ ಅವರೇ ಇದ್ರು. ಯಾಕೆ ಮಾಡಲಿಲ್ಲ ಮತ್ತೆ? ಈ ಪ್ರಪೋಸಲ್ ಭಾಳ ವರ್ಷದ ಪೆಂಡಿಂಗ್ ಇದೆ ಅಲ್ರಿ. Why did not they do then?
ರಾಜಕೀಯ ಬಳಕೆ ಅಷ್ಟೇ ಸರ್.
ಅಲ್ರಿ ನಾನು ಕೇಳ್ತಾ ಅದೇ ಅವ್ರನ್ನ ನೀವು ಕೇಳಿ ಅಂತ ಹೇಳ್ತಿರೋದು.
ಹೇಳ್ತಾರೆ ಸರ್.
ಅಂದ್ರೆ ಜನರನ್ನ ಮೂರ್ಖರನ್ನಾಗಿ ಮಾಡ್ಕೊಂಡು ಹೋಗ್ತಾ ಇದಾರೆ.
ಇಡೀ ದೇಶ ಹಂಗೆ ಮತ್ತೆ ಮೂರ್ಖನೇ ಮಾಡ್ತಿರೋದು. ಹನ್ನೊಂದು ವರ್ಷದಿಂದ ಏನು ಮಾಡ್ಯಾರ ಮತ್ತೆ? ಟಿ ವಿಯಾಗ ನೋಡೋದು, ರಾತ್ರಿ ಎಂಟರಿಂದ ಹತ್ತು ಗಂಟೆ ಏನು ನಡೀತದೆ ಅದೇ ತೋರಿಸೋದು, ಅದೇ ದೇ ಒಪ್ಪಿಗೆ ಮಾಡೋದು ಅಷ್ಟೇ. ನ್ಯಾಷನಲ್ ಚಾನಲ್ಗಳು ಏನು ತೋರಿಸ್ತಾರೆ ಅದನ್ನೇ ಒಪ್ಪಿಗೆ ಮಾಡೋದು. ಕೆಲವು ಟಿ ವಿ ಆ್ಯಂಕರ್ಗಳು ಬಿ ಜೆ ಪಿ ವಕ್ತಾರಕ್ಕಿಂತ ಜೋರು ಮಾತನಾಡ್ತಾರೆ ನ್ಯಾಷನಲ್ ಚಾನಲ್, ನೋಡಿಲ್ವಾ ನೀವು? ನಾಲ್ಕೈದು ಜನಕ್ಕೆ ಕರೆಸೋದು, ಇವರೇ ಜೋರು ಪ್ರಶ್ನೆ ಕೇಳೋದು, ಇವ್ರದ್ದು ಯಾವಾಗ ಡೌನ್ ಆಗ್ತಿರ್ತು ಇನ್ನೊಂದು ಪ್ರಶ್ನೆ ಇನ್ನೊಬ್ರು ಕೇಳೋದು. ಇದು ನೋಡಿ ನೋಡಿ ಸಾಕಾಗ್ಬಿಟ್ಟೈತೆ ರೀ. ಇದು ಇವ್ರಿಗೆ ಚೆನ್ನಾಗಿ ಅನ್ಸ್ಬಿಡತ್ತೆ ಅಷ್ಟೇ. ಇದು ಈಗ ಪಾರ್ಲಿಮೆಂಟ್ ಸೆಷನ್ನಲ್ಲಿ ಪ್ರಧಾನಮಂತ್ರಿ ಯಾಕೆ ಹೊರಗೆ ಹೋಗ್ಬೇಕು? ನೂರ ಎಂಬತ್ತು ಕಂಟ್ರಿಗೆ ಹೋಗಿದ್ದಾರೆ, ನೂರ ಎಂಬತ್ತು ಸಲ ಹೊರದೇಶಕ್ಕೆ ಹೋಗಿದ್ದಾರೆ, ಅದಾಗ ಸುಮಾರು ತೊಂಬತ್ಮೂರು ಕಂಟ್ರಿಗೆ ಹೋಗಿ ಬಂದಿದ್ದಾರೆ. ಪಾರ್ಲಿಮೆಂಟ್ ಟೈಮಿಗೆ ಯಾಕೆ ಹೊರಗೆ ಹೋಗ್ಬೇಕು? ಯಾಕೆ ಸದನದಲ್ಲಿ ಉತ್ತರ ಕೊಡಬಾರ್ದಾ? ಇದು ಕೇಳಕ್ಕೆ ಅವಕಾಶ ಎಲ್ಲರಿಗಿಲ್ಲ? ಕೊಡ ಯಾರೋ ಕಡೆ ಕಟ್ಟ ಬಡವನು ಕೂಡ ಅವಕಾಶ ಐತೆ, ಅಧಿಕಾರ ಐತೆ ಕೇಳಕ್ಕೆ, ಅದನ್ನ ಕೇಳಬಾರ್ದು ಅವರಿಗೆ. ಒಟ್ಟು ಮೋದಿ ಸಾಹೇಬ್ರಿಗೆ ಏನು ಪ್ರಶ್ನೆ ಮಾಡಬಾರ್ದು, ಯಾವುದು ಏನು ಕೇಳಬಾರ್ದು ಅವ್ರಿಗೆ. ಒಟ್ಟು ಮೋದಿ ಸಾಹೇಬ್ರ ವಿರುದ್ಧ, ಬಿ ಜೆ ಪಿ ವಿರುದ್ಧ ಏನು ಮಾತನಾಡಬಾರ್ದು ಅಷ್ಟೇ. ಈ ದೇಶ ಎಲ್ಲಿಗೆ ಬಂದತ್ತಂದ್ರೆ ಯಾರು ನಿಮಗೂ ಆ ಸ್ವಾತಂತ್ರ್ಯ ಇಲ್ಲ, ನಿಮಗೆ ಗುರ್ತೈತಲ್ಲ, ನಿಮ್ಮದು ಪಿಕ್ಚರ್ ನಮ್ಮಂಗೆ ಐತೆ, ಏನು ಬೇರೆ ಇಲ್ಲ.
ಹುಕ್ಕೇರಿ ತಾಲೂಕಿನ ಸಂಘ ಸಂಸ್ಥೆಯಲ್ಲಿ ಇರುವ ರೈತರ ಹಿತವನ್ನ ಕಾಪಾಡಿಕೊಳ್ಳುವುದರ ಜೊತೆಗೆ ಕಾರ್ಮಿಕರ ಹಿತವನ್ನ ಕಾಪಾಡುವುದೇ ನಮ್ಮ ಉದ್ದೇಶವಾಗಿದೆ ಎಂದು ರಮೇಶ್ ಕತ್ತಿ ಹೇಳಿದರು. Belagavi ಜಿಲ್ಲಾ ಹುಕ್ಕೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ರಮೇಶ್ ಕತ್ತಿ ಅವರು, ಅಣ್ಣಾಸಾಬ್ ಜೊಲ್ಲೆ ಪ್ರೊಡ್ಯೂಸರ್, ಬಾಲಚಂದ್ರ ಜಾರಕಿಹೊಳಿ ಡೈರೆಕ್ಟರ್, ಸತೀಶ್ ಜಾರಕಿಹೊಳಿ ನಟರು ಎಂಬ ಮಾಧ್ಯಮ ಪ್ರಶ್ನೆಗೆ ಪ್ರತಿಕ್ರಿಯಿಸಿದ ಅವರು, ಹುಕ್ಕೇರಿ ತಾಲೂಕು Belagavi ಜಿಲ್ಲೆಯಲ್ಲಿ ಒಂದು ಸೂಕ್ಷ್ಮವಾದ ತಾಲೂಕು. ಇಲ್ಲಿಯ ಜನರು ಸೂಕ್ಷ್ಮವಾಗಿ ಚಿಂತನೆ ಮಾಡುವ ಮೂಲಕ ಪ್ರೊಡ್ಯೂಸರ್, ಡೈರೆಕ್ಟರ್, ನಟರು ಯಾರು ಎಂದು ಅವರೇ ನಿರ್ಣಯ ಮಾಡುತ್ತಾರೆ ಎಂದು ಹೇಳಿದರು. ಸರ್ಕಾರಿ ಕ್ಷೇತ್ರದಲ್ಲಿ ಹೊಂದಾಣಿಕೆ ಆಗುವ ಮೂಲಕ ಎಲ್ಲೆಲ್ಲಿ ತಪ್ಪುಗಳು ಆಗಿದ್ದಾವೆ ಅದನ್ನ ಸುಧಾರಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಮತ್ತು ಸಂಸ್ಥೆಗಳು ಸುಧಾರಣೆ ಆಗಬೇಕು. ಅದರ ಮೇಲೆ ಅವಲಂಬಿತ ಆಗಿದ್ದ ರೈತರು, ಕಾರ್ಮಿಕರಿಗೆ ಒಳ್ಳೆಯದು ಆಗಬೇಕೆಂದು ರಮೇಶ್ ಕತ್ತಿ ಹೇಳಿದರು.
ಹಿಂದೆಲ್ಲ ಇತಿಹಾಸ ತೆಗೆದು ಹೋದ್ರೆ ಬಿಜೆಪಿ ಕಾಂಗ್ರೆಸ್ ಬಿಜೆಪಿ ಎಲ್ಲ ಕೂಡ ಮಾಡಿಲ್ಲ, ಸಮ್ಮಿಶ್ರ ಆಗೈತಿಲ್ಲ.
ಸರ್, ಇದೇನು ಜಾರಕಿಹೊಳಿ ಸಹೋದರ ಕೌಂಟರ್ ಏನ್ ಅಲ್ಲ ಸರ್, ತಾವು ಇಬ್ರು ಒಂದಾದ್ರು ಸರ್.
ಅವಶ್ಯಕತೆ ಏನೈತೆ?
ಅವ್ರಿಬ್ರು ಕೌಂಟರ್ ಕೊಡೋದೇನೋ ಇದಲ್ಲ, ಮೆಸೇಜ್ ಕೊಡಂಗಿಲ್ಲ ಸರ್ ತಾವು.
ಏನು
ಯಾರಿಗೆ ಕೌಂಟರ್ ಕೊಟ್ಟು ಏನ್ ಮಾಡೋದು? ನಮ್ಮ ತಾಲೂಕಿನ ಸಂಘ ಸಂಸ್ಥೆಗಳನ್ನು ವ್ಯವಸ್ಥಿತವಾಗಿ ಉಳಿಸಬೇಕು. ನಮ್ಮ ತಾಲೂಕಿನ ಸಂಘ ಸಂಸ್ಥೆಯಲ್ಲಿ ಇರ್ತಕ್ಕಂಥ ನಮ್ಮ ರೈತರ ಹಿತವನ್ನು ಕಾಪಾಡಬೇಕು. ನಮ್ಮ ತಾಲೂಕಿನ ಸಂಘ ಸಂಸ್ಥೆಗಳಿದ್ದಂತ ಕಾರ್ಮಿಕರ ಹಿತವನ್ನು ಕಾಪಾಡುವ ಒಂದೇ ಒಂದು ಉದ್ದೇಶ ಇತ್ತು. ಯಾರಿಗೆ ಕೌಂಟರ್ ಮಾಡುವ ಅವಶ್ಯಕತೆ ನಮಗಿಲ್ಲ. ಅವರು ಖಾಲಿ ಇಲ್ಲ, ನಾನು ಖಾಲಿ ಇಲ್ಲ. ನಮ್ಮ ಕೆಲಸ ನಾವು ಮಾಡ್ಕೊಂಡು ಸಂಘ ಸಂಸ್ಥೆಯನ್ನು ವ್ಯವಸ್ಥಿತವಾಗಿ ನಡೆಸಬೇಕು. ಇದು ಕ್ಷೇತ್ರದ ಕ್ಷೇತ್ರದ
ಪ್ರೊಡ್ಯೂಸರ್ ನೀವೇ, ಯಾರು ನಮಗೆ ಪ್ರೊಡ್ಯೂಸರ್ ಇಲ್ಲ, ಡೈರೆಕ್ಟರ್ ಇಲ್ಲ.
ಅಲ್ಲ ಸರ್, ಅವ್ರು ಮೂರ್ ಜನ ಒಂದಾಗಿದಾರೆ ಸರ್ ಈಗ.
ಕೇಳಿ ಕೇಳಿ ಪ್ರೊಡ್ಯೂಸರ್ ಡೈರೆಕ್ಟರ್ಸ್ ನಮ್ಮ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಇದಾರೆ, ಎಲ್ಲಾರು ಡೈರೆಕ್ಟರ್ ಇದಾರ, ಎಲ್ಲಾರು ಪ್ರೊಡ್ಯೂಸರ್ ಅಂತ ಭಾಗ ಅವರು ಅವ್ರ ಸಲಹೆ ತಗೊಂಡು ನಾವು ಅದನ್ನು ಮಾರ್ಗದರ್ಶನ ಅವ್ರು ಮಾಡಿ.
ಸರ್, ಹುಕ್ಕೇರಿ ಕ್ಷೇತ್ರದಾಗ ಸರ್ ಒಂದು ಸತೀಶ್ ಜಾರಕಿಹೊಳಿ ಅವರು, ಬಾಲಚಂದ್ ಜಾರಕಿಹೊಳಿ ಅವರು, ಅಣ್ಣಾಸಾಬ್ ಜೊಲ್ಲೆ ಅವರು. ಅಣ್ಣಾಸಾಬ್ ಜೊಲ್ಲೆ ಡೈರೆಕ್ಟರ್ ಸರ, ಇವರು ಅಣ್ಣಾಸಾಬ್ ಜೊಲ್ಲೆ ಪ್ರೊಡ್ಯೂಸರ್ ಸರ, ಬಾಲಚಂದ್ ಜಾರಕಿಹೊಳಿ ಡೈರೆಕ್ಟರ್, ನಂತರ ಸತೀಶ್ ಜಾರಕಿಹೊಳಿ ಆಕ್ಟರ್ ಅಂತ ಹೇಳಿ ಅವರೇ ಹೇಳಿದಾರೆ ಸರ್. ಇದಕ್ಕೆ ನೀವೇನ್ ಹೇಳ್ತೀರಿ ಸರ್? ಅವ್ರು ಹುಕ್ಕೇರಿ ಕ್ಷೇತ್ರದಾಗ ನೀವು ತಾಲೂಕು ರಕ್ಷಣೆ ಮಾಡಕ್ ನಿಂತೀರಿ, ಅವ್ರು ಹೊರಗಿನವ್ರು ಬರ್ತಾ ಇದಾರೆ ಸರ್.
ಹೊರಗಿನವ್ರು ಏನ್ ಸ್ಟೇಟ್ಮೆಂಟ್ ಕೌಂಟರ್ ಸ್ಟೇಟ್ಮೆಂಟ್ ಹಾಕೋದಿಲ್ಲ. ನಮ್ಮ ತಾಲೂಕ ಹಿತದೃಷ್ಟಿಯಿಂದ, ನಮ್ಮ ರೈತರ ಹಿತದೃಷ್ಟಿಯಿಂದ, ನಮ್ಮ ಕಾರ್ಮಿಕರ ಹಿತದೃಷ್ಟಿಯಿಂದ ಏನ್ ಕೆಲಸ ಮಾಡ್ಬೇಕು ನಾವೆಲ್ಲ ಮಾಡ್ತೀವಿ.
ನೀವ್ ಹೇಳಿದ್ರ ಹೇಗೆ ಪ್ರೊಡ್ಯೂಸರ, ಡೈರೆಕ್ಟರ, ಆಕ್ಟರ. ಹುಕ್ಕೇರಿ ತಾಲೂಕು ವಿಶೇಷವಾಗಿ Belagavi ಜಿಲ್ಲೆಯಲ್ಲಿ ನಾವು ಸೂಕ್ಷ್ಮ ತಾಲೂಕು, ಸಹಕಾರಿ ಕ್ಷೇತ್ರದಲ್ಲಿ ಮುಂಚೂಣಿಯಲ್ಲಿರ್ತಕ್ಕಂಥ ತಾಲೂಕು. ಪ್ರತಿಯೊಂದು ವಿಷಯದಲ್ಲಿ ಸೂಕ್ಷ್ಮವಾಗಿರ್ತಕ್ಕಂಥ ಚಿಂತನೆ ಮಾಡೋದ್ರ ಮುಖಾಂತರ ನಿರ್ಣಯ ತಗೊಳ್ಳುವಂತ ಶಕ್ತಿ, ಆ ಬುದ್ಧಿ ನಮ್ಮ ತಾಲೂಕಿನ ಜನರಲ್ಲಿ ಐತೆ ಅನ್ನೋ ಆತ್ಮವಿಶ್ವಾಸ ನಮಗೆ. ಆ ನಿಟ್ಟಿನಾಗ ನಮ್ಮ ತಾಲೂಕಿನ ಜನ ಸೂಕ್ಷ್ಮವಾಗಿ ವಿಚಾರ ಮಾಡಿ ಅದ್ರ ಬಗ್ಗೆ ತೀರ್ಮಾನ ತಗೋತಾರೆ. ಅವರೇ ಹೇಳ್ತಾರ ಪ್ರೊಡ್ಯೂಸರ್ ಯಾರು, ಡೈರೆಕ್ಟರ್ ಯಾರು ಮತ್ತು ನಟರು ಯಾರು ಅನ್ನೋದು ಅವರ ನಿರ್ಣಯ ಮಾಡ್ತಾರೆ. ಅದ್ರ ಬಗ್ಗೆ ಹೆಚ್ಚು ಉಲ್ಲೇಖ ಮಾಡುವಂತ ಅವಶ್ಯಕತೆ ಇಲ್ಲ ಅಂತ ನನಗೆ ಅನಿಸ್ತದೆ.
ಸರ್, ಎಲ್ಲೋ ತಮ್ಮ ತಮ್ಮ ಕೌಂಟರ್ ಕೂಡ ಸಾಕಷ್ಟು ಪ್ರಯತ್ನ ಮಾಡ್ತಾ ಇದ್ದಾರೆ ಸರ್ ಅವರು.
ನಾವ ನೋಡ್ರಿ, ನಾವ್ ಯಾರಿಗೆ ಕೌಂಟರ್ ಕೊಡಕ್ ನಿಂತಿಲ್ಲ. ನಮ್ಮ ತಾಲೂಕಿನ ಸಂಘ ಸಂಸ್ಥೆಗಳನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಮುಂದಿನ ಯುವ ಪೀಳಿಗೆಗೆ ವ್ಯವಸ್ಥಿತವಾಗಿ ನಡ್ಸ್ಕೊಂಡು ಹೋಗುವಂತ ಒಂದು ಮಾರ್ಗದರ್ಶನ ಮಾಡುವಂತ ವ್ಯವಸ್ಥೆ ನಾವು ಮುಂದೆ ಬಂದಿದ್ದೀವಿ ಹೊರತಾಗಿ ಯಾರು ಕೌಂಟರ್ ಕೊಡೋ ಸಲುವಾಗಿ ಇಟ್ಟೆಲ್ಲ ಖರ್ಚು ಮಾಡಿ ನಾವೇನು ಇಲ್ಲಿ ಬಂದು ಈ ಮಾಯಿಕ ಉಪ್ಪಿಟ್ಟ ಶ್ರಮ ಮಾಡಿ ಇನ್ನೊಂದು ಸಲ ಕೌಂಟರ್ ಕೊಡುವಂತ ಅವಶ್ಯಕತೆ ನಮಗಿಲ್ಲ. ಮತ್ತ ಆ ಒಂದು ನಿಟ್ಟಿನಲ್ಲಿ ಈಗಾಗಲೇ ಸರ್ಕಾರಿ ಕ್ಷೇತ್ರದಲ್ಲಿ ಹೊಂದಾಣಿಕೆ ಆಗುವ ಮುಖಾಂತರ ಎಲ್ಲಿ ತಪ್ಪಿದಾವೋ ಅದು ಸುಧಾರಿಸುವ ಮುಖಾಂತರ ಸಂಸ್ಥೆ ವ್ಯವಸ್ಥಿತವಾಗಿ ನಡೀಬೇಕು. ಅದ್ರ ಮೇಲೆ ಡಿಪೆಂಡ್ ಇದ್ದಂತ ರೈತರು ಕಾರ್ಮಿಕರು ವ್ಯವಸ್ಥಿತವಾಗಿ ಇರಬೇಕು ಅನ್ನುವಂತ ಅಪೇಕ್ಷೆ ಇಟ್ಕೊಂಡು ಬಂದಿದೆ.
ಸರ್, ಕೆ ಬಿ ಡೈರೆಕ್ಟರ್ಗಳು ಏನು ಮರಳಿ ತರುವಂತ ಪ್ರಯತ್ನ ಮಾಡ್ತೀರಾ ಸರ್? ಕೆ ಬಿ ಡೈರೆಕ್ಟರ್ಗಳು ಏನು ಹೋಗಿದಾರೆ ಸರ್? ಈಗ ಹೆಂಗ ಅದು ಅದು ತಾಲೂಕಿನ ಸಹಕಾರಿ ಕ್ಷೇತ್ರ ಸರ್, ಆ ಡೈರೆಕ್ಟರ್.